ಈಗ ವಿದ್ಯಾರ್ಥಿಗಳೇ, ಅನುಕ್ರಮ ನಂಬರ್ ಇದು ಸರಾಸರಿ. ಇದು ನಿಮಗೆ ಸೀರಿಯಲ್ದೊಳಗೆ ನಾವು ಹಾಕಿರ್ತೀವಿ ಎಷ್ಟು ನಂಬರ್ ಅನ್ನೋದು. ಈ ಸರಾಸರಿಗಳನ್ನು ನಿಮಗೆ ರೀತಿ ಪ್ರಕಾರ ಗಣಿತಗಳು ಆಲ್ರೆಡಿ ಆಗ್ಯಾವಲ್ಲಿ, ಅದು ಸೀರಿಯಲ್ದಾಗ ಹಿಂದೆ ನೀವು ನೋಡ್ಲಿಕ್ಕೆ ಸಿಗ್ತಾವೆ. ಈಗ ನವೋದಯಕ್ಕೆ ನಿಮ್ಗೆ ಎಷ್ಟು ಬೇಕು ಅಷ್ಟು ಗಣಿತಗಳನ್ನು ತಿಳಿಸ್ನ, ಲಕ್ಷ ಕೊಟ್ಟು ನೋಡ್ರಿ. ಈ ಹನ್ನೊಂದು ಮತ್ತು ಒಂಬತ್ತರ ಸರಾಸರಿ ಎಷ್ಟು ಅಂತ ಇವೆಲ್ಲ ನಿಮ್ಮ ಸರಳ ಇರ್ತಾವೆ, ಎಕ್ದಮ್ ಸರಳ ಇರ್ತಾವೆ. ಆದ್ರೆ ಅತಿ ವೇಗವಾಗಿ ಹೆಂಗೆ ಮಾಡಬೇಕು ಅದನ್ನು ಕಲಿಬೇಕು ನೀವು. ಸರಾಸರಿ ಪರಿಮಾಣಗಳು ಇವಕ್ಕೇನಂತಾರೆ? ಇವಕ್ಕೆ ಪರಿಮಾಣಗಳು ಅಂತಾರೆ. ಇವಕ್ಕೆ ಪರಿಮಾಣಗಳ ಮೊತ್ತ ಸರಾಸರಿ ಬರೋಬ್ಬರಿ ಏನು ಅದು ಮೊದಲು ತಿಳ್ಕೊರಿ. ಸರಾಸರಿ ಬರೋಬ್ಬರಿ ಪರಿಮಾಣಗಳ ಮೊತ್ತ ಪರಿಮಾಣುಗಳ ಪರಿಮಾಣುಗಳ ಮೊತ್ತ ಸರ್ವಸ್ ಬಾಗಲೆ ಕ್ರಮ ಸಂಖ್ಯೆ ಎಷ್ಟವ ಅಷ್ಟು ಅಂಕಿದಿಂದ ಗುಣಾಕಾರ ಮಾಡಬೇಕು, ಭಾಗಿಸಿಬಿಡ್ಬೇಕು. ಏನು ಕ್ರಮ ಸಂಖ್ಯೆಯಿಂದ ಭಾಗಿಸಿಬಿಡ್ಬೇಕು. ಹನ್ನೊಂದು ಇವಕ್ಕೆ ನಂತರ ಪರಿಮಾಣ ಅಂತಾರೆ. ಇದಕ್ಕೆ ಚಿಹ್ನೆ ಹಾಕಿದರೆ ಈಗೇನಾಗ್ತದೆ? ಪರಿಮಾಣಗಳ ಮೊತ್ತ ಆಯ್ತು. ಎರಡು ಅಂಕಿ ಇರುವು, ಆ ಎರಡು ಅಂಕಿದಿಂದ ಭಾಗಿಸಿಬಿಟ್ರೆ ಮುಗಿದು ಹೋತು. ಇಪ್ಪತ್ತು ಡಿವೈಡೆಡ್ ಬೈ ಎರಡು, ಎರಡು ಒಂದಲೇ ಎರಡು ಹತ್ತಲೆ, ಸರಾಸರಿ ಬರೋಬ್ಬರಿ ಹತ್ತು. ಎಲ್ಲದ ಉತ್ತರ ಸಂಖ್ಯೆ ಸಿ. ಇಷ್ಟೇ. ಇಲ್ಲಿ ಒಂದು ಎರಡು ಮೂರು ನಾಲ್ಕು ಐದು ಸರಾಸರಿ ಕೇಳ. ಭಾಳ ಲಕ್ಷ ಕೊಟ್ಟು ಕೇಳಬೇಕು ನೀವು ಗಣಿತಗಳನ್ನು. ಸರಿಯಾಗಿ ನೋಡ್ರಿ, ಮಾಡ್ರಿ, ಪ್ರಯತ್ನ ಮಾಡಿರಿ. ಮುಂದಿನ ನಾ ತಿಳಿಸ್ತನು. ಹ್ಞೂ ಇಲ್ಲೇ ನಿಮಗೆ ಅನುಕ್ರಮ ನಂಬರ್ ಇವು ನೀವು ಮಾಡೀರಿ ಅಂತ ತಿಳ್ಕೊಂಡನ್ನ. ಇನ್ನೊಂದು, ವಿದ್ಯೆ ಇತ್ತಂದ್ರೆ ಬೆಲೆ ಬಹಳ. ಮನುಷ್ಯಂಗ ವಿದ್ಯೆ ಇರಬೇಕು, ಉಪಯೋಗ ಆಗ್ತದೆ ನಿಮ್ಗೆ ಒಂದಿಲ್ಲ ಒಂದು ಟೈಮ್ದಾಗ. ಈಗ ನೋಡಿ, ನಾವು ಕಲಿಸೋದ್ರಿಂದ ವಿದ್ಯಾರ್ಥಿಗಳು ಶರಣರಾಗ್ತಾರೆ, ಒಂದನೇ ಪಾಯಿಂಟ್. ವಿದ್ಯಾರ್ಥಿಗಳು ಲಕ್ಷ ಕೊಟ್ಟು ಕೇಳ್ತಾರಲ್ಲ, ನೋಡ್ಕೊಂಡು ಕಲಿಸಿದೀವಿ ಅಂದ್ರೆ ಹುಡುಗ ಯಶಸ್ಸು ಪಡಿತಾನೆ, ಇದು ಎರಡನೇ ಪಾಯಿಂಟ್. ಬರೀ ವಿದ್ಯಾರ್ಥಿ ಅಂದ್ರೆ ಕಲ್ತು ಏನು ಮಾಡೋದು? ಪಾಲಕರು ಸುಮ್ಮ ಕೂತಿರ್ತಾರಲ್ಲ ಮಗನೇ, ಅವ್ರು ಕಲ್ತಾರಂದ್ರೆ ಎಸ್ ಏನು ಪ್ರಾಫಿಟ್ ಅದ ಅಂತಂದ್ರೆ ನಮ್ಮ ಮಗು ಎಷ್ಟು ತಯಾರಾಗ್ಯದ ಅಂತ ನೋಡ್ಕೊಳ್ಳುವಂಥ ಒಂದು ಶಕ್ತಿ ಪೇರೆಂಟ್ಸಿಗೆ ಬರ್ತದೆ. ಇದು ಸತ್ಯ, ಇದು ಸತ್ಯವಾದ ಮಾತು.
ಹಾಂ, ಪಾಲಕರು ಕಲ್ತರೆ ಏನಾಗ್ತದ, ನಮ್ಮ ಮಗು ಎಷ್ಟು ತಯಾರಾಗ್ಯದ ಅನ್ನುವಂಥ ಶಕ್ತಿ, ನೋಡುವಂಥ ಶಕ್ತಿ ಪೇರೆಂಟ್ಸ್ಗೆ ಬರ್ತದೆ. ಇದು ಎರಡನೇ ನನ್ನ ಅನುಭವದ ಪ್ರಕಾರ. ಮಗು ಮನೆಯೊಳಗೆ ನೀವು ಮಗು ಎಷ್ಟು ಕಲ್ತದ ಅನ್ನೋದನ್ನ ನೋಡ್ಕೊಳ್ಳಿಕ್ಕೆ ಮೌಲ್ಯಮಾಪನ ಮಾಡುವಂಥ ಒಂದು ಶಕ್ತಿ ಪೇರೆಂಟ್ಸ್ಗೂ ಬರ್ತದೆ. ಅದಕ್ಕೆ ಎಲ್ಲರೂ ಕಲಿಬೇಕು, ಎಲ್ಲರೂ ಕಲ್ತರೆ ಏನು ಕೆಟ್ಟಲ್ಲ. ಒಂದು ಸಣ್ಣ ಎಕ್ಸಾಂಪಲ್ ಆಗಿ ನಿಮಗೆ ನಾ ಹೇಳ್ತೇನೆ, ನೀವು ಎಲ್ಲರೂ ಇದನ್ನು ಕಲೀರಿ, ನಿಮಗೆ ಗೌರವ ಎಷ್ಟು ಇರ್ತದ, ರೆಸ್ಪೆಕ್ಟ್ ಎಷ್ಟೇ. ಅವ್ರ ಮನೆಯೊಳಗೆ ಕಲ್ತವ್ರಿದ್ದಾರೆ ಪೇರೆಂಟ್ಸು, ಹುಡುಗನ ಭಾರಿ ತಯಾರು ಮಾಡ್ತಾರೆ. ನಿಮ್ಮ ಮಕ್ಕಳ ಮಾತು ಕೇಳೋದಿಲ್ಲ, ಕೋಚಿಂಗ್ ಕ್ಲಾಸಿಗೆ ಕಳಿಸ್ರಿ ನೀವು. ಕೋಚಿಂಗ್ ಕ್ಲಾಸಿಗೆ ಕಳಿಸ್ಲೇಬೇಕು ನೀವು ಮಕ್ಕಳಿಗೆ. ಯಾಕೆ ಅವ್ರ ತಂದೆ ತಾಯಿ ಮಾತು ಕೇಳೋದಿಲ್ಲ. ಅಲ್ಲಿ ಕಲ್ತು ಬಂದಿಂದ ಎಷ್ಟು ಕಲ್ತಾರ ಅನ್ನೋದು ನೋಡುವಂಥ ಶಕ್ತಿ ಪೇರೆಂಟ್ಸಿಗೆ ಬರ್ತದೆ. ಕರೆಕ್ಟ್ ಮಾಡ್ತಾನಿಲ್ಲ ಪೇರೆಂಟ್ಸ್ಗೆ ಬರ್ತದೆ. ಅವಾಗ ಮಗುವಿಗೆ ಏನು ಬರ್ತದೆ, ನಮ್ಮ ಅಪ್ಪ ಕಲ್ತಾರ ನಮ್ಮಮ್ಮ ಕಲ್ತಾರ ನೋಡ್ತಾರ ಅಂತ ಪ್ರಾಮಾಣಿಕತೆಯಿಂದ ಅಭ್ಯಾಸ ಮಾಡ್ಲಿಕ್ಕೆ ಚಾಲೂ ಮಾಡ್ತಾವೆ. ಇದು ಒಳ್ಳೆಯ ಪರಿಣಾಮಕಾರಿ ಅಂತ ಕೆಲಸ. ಇದನ್ನು ನೋಡ್ರಿ, ಲಕ್ಷ ಕೊಟ್ಟು ನೋಡ್ರಿ. ಈಗ ನೋಡ್ರಿ, ಅನುಕ್ರಮ ಸಂಖ್ಯೆಗಳ ಅವಯವ. ಅಲ್ಲಿ ನಾ ಹೇಳೋದು ಏನು ಪಾಯಿಂಟ್ಸ್, ಅನುಕ್ರಮ ಸಂಖ್ಯೆಗಳಾಗಿರ್ಬೇಕು. ನಾ ನೋಡ್ರಿ, ಇವು ಪರಿಮಾಣಗಳು. ಒಂದು, ಇದು ನವೋದಯ ಥಿಯರಿ ಅದ, ನಾ ಹಿಂಗೆ ಕಲಿಸ್ಬೇಕಾಗ್ತದ. ಮೂರು, ನಾಲ್ಕು, ಐದು. ಎಷ್ಟು ಅವಯವ? ಬೆಸಸ್ಥಾನದ ಐದು ಅಂದ್ರೆ ಬೆಸಸ್ಥಾನ. ಈ ಮಧ್ಯದ ಸಂಖ್ಯೆನೇ ಸರಾಸರಿ ಇರ್ತದೆ. ಬೆಸಸ್ಥಾನ ಇರ್ಬೇಕು. ಆರು ಇದ್ರೆ ಮಾತ್ರ ಬರೋದಿಲ್ಲ. ಐದಿದ್ದು ಇನ್ನೊಂದು ಆರು ಇತ್ತು ಅಂದ್ರೆ ಮಧ್ಯದ ಅಂಕಿ ಬರೋದಿಲ್ಲ. ಹಂಗೆ ಅಂಕಿಗಳು ಬಂದಾಗ ಹೆಂಗೆ ಮಾಡ್ಬೇಕು ಅನ್ನೋದು ಮುಂದೆ ಹೇಳ್ತಾನೆ. ಕ್ರಮ ಸಂಖ್ಯೆ ನೋಡ್ರಿ, ಎಷ್ಟು ಕ್ರಮ ಸಂಖ್ಯೆ? ಒಂದು, ಎರಡು, ಮೂರು, ನಾಲ್ಕು, ಐದು. ಐದರಲ್ಲೇ ಬಾಯಿಸ್ಬಿಡೋದು. ಈಗ ಒಂದು ಕೆಲಸ ಏನು ಮಾಡಬೇಕು, ಈ ಅನುಕ್ರಮ ಸಂಖ್ಯೆಗಳ ಮೊತ್ತನ್ನ ವೇಗವಾಗಿ ಹೆಂಗೆ ಕಂಡುಹಿಡಿಬೇಕು? ಈಗಿಂದೇ ನೋಡ್ರಿ, ನವೋದಯದಾಗ ಏನದ, ಬರೀ ಟ್ರಿಕ್ಸು. ರೀತಿನೂ ಗುರ್ತಾಗಿರ್ಬೇಕು, ಟ್ರಿಕ್ಸನ್ನು ಗುರ್ತಾಗಿರ್ಬೇಕು. ಹೆಂಗ್ರಿ ಸರ್ ಅಂತ ಈಗ ನೋಡಿ, ಒಂದು ಮೂರು, ಒಂದು ಆರು, ಒಂದು ನಾಲ್ಕು, ಹತ್ತು, ಒಂದು ಹದಿನೈದು ಆತು. ಇದನ್ನು ಬಾಯಲ್ಲಿ ಮಾಡಿದ್ರೆ ಮಾಡ್ರಿ, ಮಾಡಿದ್ದು ಕರೆಕ್ಟ್ ಇದೆ. ಎಷ್ಟು ಐದವ ಅಂಕಿ? ಐದು ಒಂದಲೇ, ಐದು ಮೂರ್ಲೆ, ಇದರ ಸರಾಸರಿ ಎಷ್ಟು ಬಂತು? ಮೂರು ಬಂತು. ನಾ ಏನು ಹೇಳಿದ್ದ, ಮಧ್ಯದ ಸಂಖ್ಯೆ ಮೂರು ಸರಾಸರಿ ಬರ್ತದ ಅಂತ ಹೇಳಿದ್ದಿಲ್ಲ, ಬಂದದ ಮಧ್ಯದ ಸಂಖ್ಯೆ. ಈ ಕಡೆ ಎರಡು, ಈ ಕಡೆ ಎರಡು ನಡಬರ್ಕೆ. ಏಳು ಇದ್ದು ಅಂದ್ರೆ ಈ ಕಡೆ ಮೂರು, ಈ ಕಡೆ ಮೂರು ನಡಬರ್ಕೆ. ಒಂಬತ್ತು ಇದ್ರೆ ಈ ಕಡೆ ನಾಲ್ಕು, ಈ ಕಡೆ ನಾಲ್ಕು ಮಧ್ಯಂತರದು. ಅವೆಲ್ಲ ಸರಾಸರಿ ಇರ್ತಾವೆ. ಯಾವಾಗ? ಅನುಕ್ರಮ ಸಂಖ್ಯೆಗಳಿದ್ರೆ ಕ್ರಮಬದ್ಧವಾದ.
ಈ ಹದಿನೈದು ಬಂತು, ಮೂರು ಉತ್ತರ ಹಾಕಿದ್ರಿ, ಉತ್ತರ ಸಂಖ್ಯೆ ಎಷ್ಟದ ಎ ಆತು. ಇನ್ನು ಬಾಯ್ದಿಂದ ಹೆಂಗೆ ಕಂಡು ಹಿಡಿಬೇಕು ಅನ್ನೋದು ನಿಮ್ಗೆ ನಾ ತೋರಿಸ್ತೇನೆ. ಮತ್ತನ್ನ ಹೆಂಗೆ ಬಾಯ್ದಿಂದ ಕಂಡು ಹಿಡಿಬೇಕು ಇದು ನೋಡ್ರಿ, ನವೋದಯ ಟ್ರಿಕ್ಸ್ ಕೇಳ್ತಿರ್ತಾನೆ. ಒಂದರಿಂದ ಅನುಕ್ರಮ ಐದು ಸಂಖ್ಯೆಗಳ ಮೊತ್ತ ಎಷ್ಟು? ಸರಾಸರಿ ಅಂತೂ ಗುರ್ತಿ ಆತು ನಿಮಗೆ, ಮಧ್ಯಂತರದ ಸಂಖ್ಯೆನೇ ಸರಾಸರಿ ಆತು. ಈ ಕಡೆ ಎರಡು ಈ ಕಡೆ ಎರಡು ಇಟ್ಟು ಇದಕ್ಕೆ ಮೂರದಲ್ಲ, ಅದನ್ನೇ ನೀವು ಹೇಳಿಬಿಡ್ರಿ, ಮುಗದೇ ಹೋತು. ಈ ಸರಾಸರಿ ಲೆಕ್ಕದೊಳಗೆ ಎಷ್ಟು ನಮೂನಿ ಲೆಕ್ಕವಲ್ಲ, ಅವು ಕ್ರಮಬದ್ಧವಾಗಿ ನೋಡ್ಕೊರಿ. ಭಾಳ ಅಂದ್ರೆ ಭಾಳ ತಿಳಿತಾವ ಗಣಿತಗಳು, ಭಾಳ ನಿಮ್ಗೆ ನಾಲೆಜ್ ಜಾಸ್ತಿ ಬರ್ತದೆ. ಒಂದು ಎರಡೇ ಸರಾಸರಿ ಕಲಿಯೋದ್ರೆ ಬರೋದಿಲ್ಲ. ಸಮಯದ ಲೆಕ್ಕದ ಅದ, ಆಮೇಲೆ ವೇಗದೊಳಗೆ ಸರಾಸರಿ ಅವ, ಮತ್ತು ವಸ್ತುಗಳ ಬೆಲೆ ಮೇಲೆ ಸರಾಸರಿ ಅದ. ಭಾಳ ಅಂದ್ರೆ ಭಾಳ ಚಂದ ಇಂಟ್ರೆಸ್ಟಿಂಗ್ ಸಬ್ಜೆಕ್ಟ್ ಏನು ಸರಾಸರಿ. ಈಗ ಅನುಕ್ರಮ ಸಂಖ್ಯೆ ಒಂದು ಎಷ್ಟವಪ್ಪ ಅಂಕಿ? ಐದವ, ಐದು ಇಡ್ರಿ. ಅದರ ಮುಂದಿನ ಸಂಖ್ಯೆ ಎಷ್ಟು? ಆರು. ಮತ್ತೊಂದು ಸ್ಟೆಪ್ ತಳಗೆ ಬಂದು ಬಿಡ್ರಿ, ಐದು ಇಡ್ರಿ. ಮತ್ತ ಇದ್ರ ಮುಂದಿನ ಸಂಖ್ಯೆ ಅರ್ಧ ಇಟ್ಕೋರಿ. ಐದು ಮೂರ್ಲೆ ಏನಾಯ್ತು? ಹದಿನೈದು ಆತು. ಕೂಡಿಸ್ಬೇಡ್ರಿ. ಮತ್ತೆ ಮತ್ತೆ ನೋಡ್ರಿ ಎಷ್ಟು ಸರಳದ. ಸರಾಸರಿ ಅಂತೂ ಮೂರು ಮೊದಲೇ ಹೇಳ್ಬಿಟ್ಟು ನಡವರ್ಕಿನ ಸಂಖ್ಯೆನೇ ಸರಾಸರಿ. ಆಕಸ್ಮಿಕವಾಗಿ ಒಂದರಿಂದ ಐದು ಸಂಖ್ಯೆಗಳ ಅನುಕ್ರಮ ಸಂಖ್ಯೆಗಳ ಮೊತ್ತ ಎಷ್ಟು ಅಂತ ಕೇಳ್ತಾನೆ. ಬೇಕಾದಷ್ಟು ಕೇಳವು, ಒಂದು ಸಾವಿರ ಅಂಕೆಗಳ ಮೊತ್ತ ಕೇಳಿ, ಇದೇ ರೂಲ್ಸ್ ಫಾಲೋ ಮಾಡಿ. ಅವ ಯಾವ ಕೊನೆ ಅಂಕೆ ಎಷ್ಟದ? ಐದದ. ಅದರ ಮುಂದಿನ ಅಂಕೆ ಯಾವುದು ಅದನ್ನು ಇಟ್ಕೋಬೇಕು. ಮತ್ತೊಂದು ಸಲ ಹೊಳ್ಳಿ ಹಿಂದಿನ ಅಂಕಿನೇ ಇಟ್ಕೊಂಡು ಮುಂದಿನ ಅಂಕಿ ಅರ್ಧ ಇಟ್ಕೋರಿ. ಅದನ್ನು ಗುಣಾಕಾರ ಮಾಡಿಬಿಟ್ರೆ ಈ ಅನುಕ್ರಮ ಸಂಖ್ಯೆಗಳ ಮೊತ್ತ ಬಂದು ಬಿಡುತ್ತೆ. ಒಂದು ಮಾದರಿ ಕೊಟ್ಟು ಮಾಡಿ ನೋಡ್ರಿ, ಬಾಯಿನಿಂದೇ ಬರ್ತಾವ. ಮೊದಲು ಎಂಟು ಅನುಕ್ರಮ ಸಂಖ್ಯೆಗಳ ಸರಾಸರಿ. ಮೊದಲ ಎಂಟು ಅನುಕ್ರಮ ಸಂಖ್ಯೆಗಳ ಸರಾಸರಿ. ಓಕೆ, ನೀವು ಮಾಡಿರಿ ಅಂತ ತಿಳ್ಕೊಂಡನು. ಓಕೆ ನೋಡಿ, ಇದನ್ನು ಹೆಂಗೆ ಮಾಡಬೇಕು? ಇದು ಸಮಸ್ಥಾನ, ಅದು ಬೆಸಸ್ಥಾನದಾಗ ಮಧ್ಯಂತರದ ಬಂತು. ಈ ಎಂಟಕ್ಕೆ ಎರಡರಲ್ಲೇ ಭಾಗಿಸ್ಬಿಡ್ರಿ. ಎಂಟಕ್ಕೆ ಎರಡು ಅನುಕ್ರಮದ ಅನುಕ್ರಮ ಇದ್ದಾಗ ಮಾತ್ರ ನೆನ್ಪಿಟ್ಕೋರಿ. ಏನು ಹೇಳ್ತಾರ ಸೋರು ಜೋಶಿ ಸರ್? ನನ್ನ ನನ್ನ ಬುಕ್ಕದೊಳಗೆ ನಾ ಬರ್ದನ್ನ, ನಾ ಬುಕ್ಕ ಬರ್ದನ, ಎರಡು ಬುಕ್ಕ ಬರ್ದನ್ನ. ಅತಿ ವೇಗವಾಗಿ ಹೆಂಗೆ ಮಾಡಬೇಕು ವೇದಿಕ್ ಮ್ಯಾಥಮೆಟಿಕ್ಸ್. ಇದು ಬಾಯಲೇನೆ ಸರಾಸರಿ ಬಾಯಲೇನೆ ನೀವು ಇಡುದು. ಆ ಅದನ್ನು ಮೊದಲು ಮಾಡಿ ತೋರಿಸ್ನು, ಆಮೇಲೆ ಬಾಯಿಲಿಂದ ಹೇಳ್ತೀನಿ. ಮೊದಲು ಎಂಟು ಅನುಕ್ರಮ ಸಂಖ್ಯೆಗಳು ಬರ್ಕೋರಿ. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು. ಅದು ಇಲ್ಲೇ ಸಮನಾಗಿ ಅಂಕೆಗಳು ಬರ್ತಾವ. ಒಂದು ಬೆಸ ಒಂದು ನಡವರ್ ಕುಡಿಯಂಗಿಲ್ಲ. ಈ ಕಡೆ ನಾಲ್ಕು ಅದು, ಈ ಕಡೆ ನಾಲ್ಕು ಅದು, ಒಂದ್ ಎರಡು ಮೂರು ನಾಲ್ಕು, ಒಂದ್ ಎರಡು ಮೂರು ನಾಲ್ಕು. ಈ ಕಡಿದ ಅನುಕ್ರಮ ಸಂಖ್ಯೆಗಳು ನೀವು ಕಂಡು ಹಿಡ್ಕೋಬೇಕು. ಇದು ನಾಲ್ಕು ಆತ್ಲ, ನಾಲ್ಕು ಇಡ್ರಿ, ನಾಲ್ಕು ಪೂರ್ಣಾಂಕ ಒಂದ್ ಎರಡು ಅಂಶ ಮಾಡ್ರಿ, ಅಥವಾ ನಾಲ್ಕು ಬಿಂದು ಐದು. ಇದರದ ಸರಾಸರಿ ಇಷ್ಟೇ ಬರ್ತದೆ. ನಾಲ್ಕಕ್ಕೆ ಈ ಈ ಸಂಖ್ಯೆ ಇಲ್ಲಿ ಇಲ್ಲಿ ನಡಬರ್ಕ್ ಅರ್ಧ ಬಂತು ಅಂದ್ರೆ ನೀವೇನ್ ಮಾಡ್ಬೇಕು, ನಾಲ್ಕಕ್ಕೆ ಅರ್ಧ ಕೂಡಿಸ್ಬಿಡ್ರಿ. ಇದ್ರಾಗಿದ್ರೆ ಇದನ್ನ ಸ ಇದನ್ನ ಇಡ್ರಿ ಸರಾಸರಿ, ದಶಮಾಂಶದಾಗಿದ್ದರೆ ಇದನ್ನ ಇಡ್ರಿ, ಬರ್ಲೇಬೇಕದು, ಹಂಡ್ರೆಡ್ ಪರ್ಸೆಂಟ್ ಬರ್ತದೆ ನೋಡು. ಯಾಕೆ ನಿಮಗೆ ಕೂಡಿಸ್ಕೋತ ಕೂಡೋದು ಭಾಗಿಸೋತ್ ಕೂಡೋದು ಯಾಕೆ ಬೇಕು? ಇದು ಒಂದು ದೊಡ್ಡ ಸಾಧನೆ ಅದನ್ನ ಮಾಡ್ಲಿಕ್ಕತ್ತದ. ನಿಮಗೆ ಹೆಂಗೆ ಅನಿಸ್ತದ ನೋಡ್ರಿ. ಅನುಕ್ರಮ ಸಂಖ್ಯೆಗಳ ಮತ್ತೆ ಎಷ್ಟು ಎಂಟಾತು. ಈ ಅನುಕ್ರಮ ಸಂಖ್ಯೆಗಳ ಮೊತ್ತನ ಹೆಂಗೆ ಕೂಡಿಸ್ಕೋಬೇಕು ನೋಡ್ರಿ. ಎರಡು ಒಂದು ಮೂರು ಆರು ಹತ್ತು ಹದಿನೈದು ಇಪ್ಪತ್ತೊಂದು ಇಪ್ಪತ್ತೆಂಟು ಒಂದು ಎಂಟು ಮೂವತ್ತಾರು. ತಿಳಿತಾ? ಮೂವತ್ತು ನೋಡ್ರಿ, ಮೂರು ಆರು ಹತ್ತು ಹದಿನೈದು ಇಪ್ಪತ್ತೊಂದು ಇಪ್ಪತ್ತೆಂಟು ಒಂದು ಎಂಟು ಮೂವತ್ತಾರು. ಎಂಟರಲ್ಲೇ ನಾಲ್ಕು ಎರಡಲೆ ನಾಲ್ಕು ಒಂಬತ್ತಲೆ ಬರೋಬ್ಬರಿ ಒಂಬತ್ತೆರಡು ಅಂಶ ಅಂದ್ರು ಒಂದೇ, ನಾಲ್ಕು ಪೂರ್ಣಾಂಕ ಒಂದು ಎರಡು ಅಂಶ ಅಂದ್ರು ಒಂದೇ. ಇದನ್ನು ದಶಮಾಂಶದಾಗಿಟ್ರೆ ನಾಲ್ಕು ಬಿಂದು ಐದು ಅಂದ್ರು ಒಂದೇ. ಈಗ ಇದನ್ನು ನೀವು ಉತ್ತರ ಕಂಡಿಡ್ರೆ ನಾಲ್ಕು ಬಿಂದು ಐದು ಬಂತು. ಉತ್ತರ ಸಂಖ್ಯೆ ಎಷ್ಟು? ಬಿ ಬಂತು. ಅದೆಲ್ಲ ರೀ ಸರ ಖರೆ ರೀ. ಮೂವತ್ತಾರು ಹೆಂಗೆ ಬರ್ತದ? ಕಡಿ ಅಂಕಿ ಎಷ್ಟದ? ಒಂಬತ್ತದ. ಇದು ಕಡಿ ಅಂಕಿ ಎಂಟದ. ಎಂಟರ ಮುಂದಿನ ಅಂಕಿ ಯಾವುದು? ಒಂಬತ್ತು ಇಡ್ರಿ. ಇದರ ಅರ್ಧ ಮಾಡ್ಕೋಬೇಕು, ಇದನ್ನು ಈ ಅಂಕಿರ ಅರ್ಧ ಮಾಡ್ಕೋರಿ. ಒಂದು ಅಂಕಿ ಅರ್ಧ ಮಾಡ್ಕೋಬೇಕು ನೀವು. ಇದನ್ನು ಅರ್ಧನ ಇದನ್ನು ಮಾಡಿ ನಾಲ್ಕು ಗುಂಡೆ ಒಂಬತ್ತು, ಒಂಬತ್ತು ನಾಲ್ಕಲೆ ಎಷ್ಟು? ಮೂವತ್ತಾರು. ಯಾಕೆ ಕೂಡ್ಸ್ಕೋತ ಕೂಡ್ತೀರಿ ಇದನ್ನು ನೋಡ್ರಿ, ಮೂವತ್ತಾರು ಬಂತು. ಸರಾಸರಿ ಹೆಂಗೆ ಮಾಡ್ಬೇಕು? ಮಧ್ಯದ ಅಂಕಿ ಅಷ್ಟು ನಾಲ್ಕು, ಈ ಕಡೆ ನಾಲ್ಕು, ಈ ಕಡೆ ನಾಲ್ಕು. ಇದರಾಗ ನಾಲ್ಕರೊಳಗೆ ಒಂದು ಎರಡು ಅಂಶ ಕೂಡಿಸ್ಬೇಕು. ನೀವು ಐದು ಹಿಡಿದ್ರೆ ಐದರೊಳಗೆ ಒಂದು ಎರಡು ಅಂಶ ಕಳಿಬೇಕು. ಮುಂದಿನ ಅಂಕಿ ಹಿಡಿದ್ರೆ ಅರ್ಧ ಕಳಿಬೇಕು. ಇದ್ರಾಗ ಈ ಹಿಂದಿನ ಅಂಕಿ ಹಿಡಿದ್ರೆ ಅರ್ಧ ಕೂಡಿಸ್ಬೇಕು. ಇಷ್ಟೇ ನೀವು ತಿಳ್ಕೊಬೇಕಂತದ್ದು. ಮುಂದಿನ ಲೆಕ್ಕಗಳು ಕೊಡ್ತನು ಮಾಡ್ರಿ, ಚಂದಂಗೆ ತಿಳ್ಕೊರಿ. ಸರಾಸರಿ ಹೆಂಗೆ ಅನುಕ್ರಮ ಸಂಖ್ಯೆಗಳನ್ನು ಹೆಂಗೆ ಗುಣಾಕಾರ ಮಾಡ್ಬೇಕು ಅನ್ನೋದು ತಿಳಿಸಿದ. ಇನ್ನೊಂದು ಸಲ ಹೇಳ್ತಾನು, ಇವಕ್ಕೇನಂತಾರ? ಪರಿಮಾಣಗಳಂತಾರ.
ಪರಿಮಾಣಗಳ ಮೊತ್ತ, ಪರಿಮಾಣಗಳ ಕ್ರಮ ಸಂಖ್ಯೆ ಅಂದ್ರೆ ಕ್ರಮ ಸಂಖ್ಯೆ ಅಂದ್ರೆ ಎಷ್ಟವ ಅಷ್ಟರಲ್ಲೇ ನೀವು ಭಾಗಿಸ್ರಿ. ಮೂವತ್ತಾರು ಆತು. ಈ ಅನುಕ್ರಮ ಸಂಖ್ಯೆ ಮತ್ತು ಹೆಂಗೆ ಕಂಡುಹಿಡ್ಬೇಕು? ಎಂಟು ಹಚ್ಚರಿ, ಎಂಟರ ಮುಂದಿನ ಅಂಕಿ ಒಂಬತ್ತು ಹಚ್ಚರಿ, ಯಾವ್ದ್ರಾಗ ಅದ್ರಾಗ ಎರಡು ಅಂಕಿ ಒಳಗೆ ಒಂದು ಅರ್ಧ ಮಾಡ್ಕೊರಿ, ಇದಾಗ್ತದ ಮಾಡ್ರಿ. ಒಂಬತ್ತು ನಾಲ್ಕಲೆ ಮೂವತ್ತಾರು ಬಂದದಿಲ್ಲ ನೋಡ್ರಿ. ಇನ್ನ ಇದಕ್ಕಿಂತಲೂ ವೇಗವಾಗಿ ನಿಮ್ಮ ಸರಾಸರಿ ಯಾಕೆ ಅದು ಕಲಿಬೇಕು, ಇಂಟ್ರೆಸ್ಟ್ ಬರ್ತದೆ. ಬಾಯದಿಂದ ಕೂಡ್ಸ್ಕೋತ ಎಂಟರಲ್ಲೇ ಬಾಗ್ಸಿದ್ರೆ ಆಗ ನಿಮ್ಮ ಪ್ರಕಾರ ನಾ ಮಾಡಿದೆ, ಬಾಯದಿಂದೇ ಮಾಡಿದ್ ನಾ, ಇದು ಬಾಯದಿಂದೇ ಮಾಡಿದೆ ಅದನ್ನು. ಇದನ್ನು ನೀವು ಹಿಂಗೆ ಬಾಯದಿಂದೇ ಮಾಡ್ತೀರಿ, ಹಿಂಗೆ ಕಲಿಸಿರ್ತಾರೆ ನಿಮಗೆ. ಅದನ್ನು ತಲೀಲಿ ಹೆಂಗೆ ಮಾಡಬೇಕು ಅವೆಲ್ಲ ಕಲೀರಿ. ಶಾಣ್ಯರಾಗ್ರಿ. ನೀವು ಶಾಣ್ಯರಾದ್ರೆ, ವಿದ್ಯಾರ್ಥಿಗಳು ಜಾಣರಾದ್ರೆ ತಂದೆ ತಾಯಿಗೆ ಕೀರ್ತಿ ಒಂದು. ಎರಡನೇದು, ತಂದೆ ತಾಯಿಗಳು ಶಾಣ್ಯರಾದ್ರೆ ಮಕ್ಕಳ ಭವಿಷ್ಯ ಗ್ಯಾರಂಟಿ ವಿನ್ ಆಗಲಿಕ್ಕೆ ಬೇಕು. ಇಲ್ಲಿ ಏನದ, ಇದು ವಿಡಿಯೋ ಕೆಲಸ ಮಾಡ್ತದೆ, ಅದು ಓನ್ಲಿ ಪ್ರಸಾರ. ಪಾಲಕರು, ಶಿಕ್ಷಕರು, ವಿದ್ಯಾರ್ಥಿಗಳ ಪ್ರಯತ್ನದಿಂದ ಈ ವಿಡಿಯೋಕ್ಕೆ ಬೆಲೆ ಬರ್ತದೆ. ದಯಮಾಡಿ ಕಾಳಜಿ ಮಾಡಿರಿ, ಸರಿಯಾದ ಲಕ್ಷ ಕೊಟ್ಟು ನೋಡ್ರಿ, ಅಭ್ಯಾಸ ಮಾಡಿರಿ, ಫೇರ್ದಾಗ ಬರ್ಕೋಬೇಕು. ಇದಕ್ಕೆ ನಾವು ಯೂಟ್ಯೂಬ್ದಾಗ ಹಾಕಿರ್ತೀವಿ, ಲೈಕ್ ಶೇರ್ ಮಾಡೋದು ಮಾಡಿರಿ. ಮುಂದಿನ ಗಣಿತಗಳನ್ನು ಸ್ವಂತ ನೀವೇ ಮಾಡ್ರಿ.